ನಮ್ಮ ಸ- ಆ, ಹಿಂದೆ
ನನಗೆ ಈಗ ಗೊತ್ತಾಯಿತು, ನಮ್ಮ ಹಿರಿಯ ಮುಖಂಡರು, ನಮ್ಮ ಪಕ್ಷದಲ್ಲಿ ಸಚಿವರಾಗಿ ಕೆಲಸ ಮಾಡಿದಂಥವ್ರು ಎಚ್ ವೈ ಮೇಟಿಯವರು ಈಗ ದೈವಾಧೀನರಾದರು ಅಂತ ತಮ್ಮೆಲ್ಲರ ಮುಖಾಂತರ ಈಗ ಗೊತ್ತಾಗಿದೆ. ನಾನು ಈ ಒಂದು ಸಂದರ್ಭದಲ್ಲಿ ಅವರ ಕುಟುಂಬದ ವರ್ಗದ ಎಲ್ಲರಿಗೂ ಮತ್ತು ಅವರ ಅಭಿಮಾನಿಗಳಿಗೆ ಆ ಭಗವಂತ ಧೈರ್ಯವನ್ನು ಕೊಡಲಿ ಮತ್ತು ಈ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ. ಅವರ ಸಂಕಷ್ಟದಲ್ಲಿ ನಾವೆಲ್ಲರೂ ಕೂಡ congress ಪರಿವಾರ ಆಗಿರ್ಬೋದು, ನಾವೆಲ್ಲರೂ ಕೂಡ ಅವರ ಸಂಕಷ್ಟದಲ್ಲಿ ಭಾಗಿಯಾಗಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ತೀನಿ.
ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ದೊಡ್ಡ ಪ್ರಭಾವ ಇತ್ತು ಅವರು. ಸಚಿವರಾದಾಗಲೂ ಸಾಕಷ್ಟು ಕೆಲಸ ಮಾಡಿದ್ರು.
ಹಿರಿಯರು, ಅನುಭವಸ್ಥರು, ಕೋಆಪರೇಟಿವ್ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ನಾನಿನ್ನೂ ಆವಾಗ ಎಮ್ ಎಲ್ ಎ ಆಗಿರಲಿಲ್ಲ. ಸುಮಾರು ಕೆಲಸಗಳಿಗೆ ನಾವು ಅವ್ರ ಹತ್ರ ಹೋದಾಗ ಭಾಳಷ್ಟು ಚೆನ್ನಾಗಿ ನಮ್ಮನ್ನು ಸ್ಪಂದಿಸಿ ನಮ್ಮ ಕೆಲಸಗಳನ್ನ ಮಾಡಿಕೊಡೋರು. ಆ ಭಾಗದಲ್ಲಿ ಆ ಅಂದರೆ ಒಂದು ಸ ಅವರ ಸಮಾಜದಲ್ಲೂ ಕೂಡ ಅವ್ರಿಗೆ ಅವ್ರದ್ದೇ ಆದಂಥ ಸ್ಥಾನಮಾನ ಇತ್ತು. ಮತ್ತು ಉತ್ತರ ಕರ್ನಾಟಕಕ್ಕೆ ನಾವು ಇದನ್ನು ಮಾಡಿದಾಗ ನಮ್ಮ ಭಾಗಗಳಿಗೆ ಏನು ಸಂಕಷ್ಟಗಳಿದ್ದಾವೆ, ಏನು ಜ್ವಲಂತ ಸಮಸ್ಯೆಗಳಿದ್ದಾವೆ, ಅದ್ರ ಬಗ್ಗೆ ಭಾಳಷ್ಟು ಕಾಳಜಿ ಕೂಡ ಇತ್ತು. ಸೊ ಅದರೆಲ್ಲದನ್ನ ಆ ಒಂದು ಸಂಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮೇಟಿಯವರು ಮಾಡಿದರು.
ಈ ನವೆಂಬರ್ ಹತ್ತೊಂಬತ್ತಕ್ಕೆ ಇಪ್ಪತ್ತಕ್ಕೆ ರಾಹುಲ್ ಗಾಂಧಿ ಅವರಿಗೆ ಆಹ್ವಾನ ಮಾಡಿದ್ದೀರಾ, ಏನು ಕಾರ್ಯಕ್ರಮ?
ಹೌದು ಹೌದು,
ತಮ್ಮ ಇಲಾಖೆಯಿಂದ ಒಂದು
ಕಾರ್ಯಕ್ರಮ
ನಮ್ಮ I C D S programme ಅಂತ ಹೇಳ್ತೀವಿ. ನಾನು ತಮ್ಮನ್ನೆಲ್ಲರನ್ನೂ ಒಂದು ಪ್ರೆಸ್ ಮೀಟ್ ಕರೆದು ಘೋಷಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ಅಂಗನವಾಡಿಗಳನ್ನು ಕರ್ನಾಟಕ ರಾಜ್ಯದಲ್ಲಿನೇ ಪ್ರಥಮ ಬಾರಿಗೆ ಮೈಸೂರಿನ ಟಿ ನರಸೀಪುರದಲ್ಲಿ ಪ್ರಾರಂಭ ಮಾಡಿದರು ಇಂದಿರಾ ಗಾಂಧೀಜಿಯವರು. ಎಲ್ಲ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಪೌಷ್ಟಿಕಾಂಶ ಹೋಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ. ಸೊ ಐವತ್ತು ವರ್ಷ ಆಯಿತು. ಈ ಥರ ಒಂದು ಸುವರ್ಣ ಸಂಭ್ರಮವನ್ನು, ಸುವರ್ಣ ಮಹೋತ್ಸವವನ್ನು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳೋಕ್ಕೆ ನಾವು ಇದನ್ನು ಮಾಡಿದ್ದೀವಿ. ಸೊ ಹತ್ತೊಂಬತ್ತು ಅಥವಾ ಇಪ್ಪತ್ತು ರಾಹುಲ್ ಗಾಂಧೀಜಿ ಅವ್ರಿಗೆ ನಾವು ಟೈಮನ್ನ ಕೇಳಿದ್ದೀವಿ. ಅವ್ರ ಟೈಮ್ ಫಿಕ್ಸ್ ಆದ ತಕ್ಷಣ ನಾನು ತಮ್ಮ ಎದುರುಗಡೆ ಬರ್ತೀನಿ.
ಇನ್ನೂ ಕನ್ಫರ್ಮ್ ಮಾಡಲಿಲ್ವಾ ಮೇಡಮ್?
ಎರಡು ಕಾರ್ಯಕ್ರಮ ಇದ್ದಾವೆ. ಒಂದು ಪ್ರಿಯಾಂಕಾ ಖರ್ಗೆಜಿ ಅವರ ಒಂದು ಡಿಪಾರ್ಟ್ಮೆಂಟ್ನ ಒಂದು ಕಾರ್ಯಕ್ರಮ ಇದೆ, ಟೆಕ್ ಸಬ್ಮಿಟ್ ಅಂತ. ಆಮೇಲೆ ಒಂದು ನಮ್ಮದಿದೆ. ಸೊ ಡೇಟ್ ಹೊಂದ ಹೊಂದಿಸ್ಕೊಂಡು ಹೇಳ್ತೀವಿ ಅಂತ ಹೇಳಿದ್ದಾರೆ. ಓಕೆ,
ಮೇಡಮ್, ಬೇರೆ ಈಗ ಸಚಿವ ಸಂಪುಟದ ಕೇಳಿ ಬರ್ತಾ ಇದೆ ಮೇಡಮ್, ಏನಾದರೂ ಮುನ್ಸೂಚನೆನಾ?
ಪುನರ್ರಚನೆ ಮಾತು ಕೇಳಿ ಬರ್ತೇವೆ.
ಈ ಸಂದರ್ಭದಲ್ಲಿ ಅದನ್ನೇನು ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಏನು ಪಕ್ಷ ತೀರ್ಮಾನ ತಗೊಳುತ್ತೋ ಖಂಡಿತವಾಗ್ಲೂ ನಾವೆಲ್ಲರೂ ಬದ್ಧರಾಗಿರ್ತೀವಿ.
ಇನ್ನು ಬೆಳಗಾವಿಯಲ್ಲಿ ಮೇಡಮ್, ಕಬ್ಬು ಬೆಳೆಗಾರರು ತೀವ್ರವಾದಂಥ ಹೋರಾಟ ಮಾಡ್ತಾ ಇದ್ದಾರೆ. ಮೂರು ಸಾವಿರದ ಐನೂರು ರೂಪಾಯಿ ದರ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು. ಆ, ಸರ್ಕಾರದಲ್ಲಿ ನೀವು ಇದ್ದೀರಿ ಭಾಗವಾಗಿ ನೀವು.
ಮೂರ್ ನಾಲ್ಕು ಜಿಲ್ಲೆಯಲ್ಲಿ ಹೋರಾಟ ಆಗ್ತದೆ.
ಹೇಗೆ
ನೋಡಿ, ನಾನು ತಮ್ಮ ಮುಖಾಂತರ ರೈತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾವು ಕೂಡ ರೈತರೇ. ಈಗ ಶುಗರ್ ಫ್ಯಾಕ್ಟ್ರಿಯನ್ನು ಹಾಕಿದ ತಕ್ಷಣ ನಮಗೆ ರೈತರ ಸಂಕಷ್ಟ ಗೊತ್ತಾಗೋದಿಲ್ಲ ಅಂತಂದರೆ ಅದು ತಪ್ಪು. ನಾನು ಇಷ್ಟೇ ಹೇಳ್ತೀನಿ, ವಿನ್ ವಿನ್ ಸಿಚುವೇಷನಲ್ಲಿ ರೈತರಿಗೂ ಅನ್ಯಾಯ ಆಗಬಾರ್ದು, ಶುಗರ್ ಫ್ಯಾಕ್ಟ್ರಿ ಓನರ್ಗಳಿಗೂ ಅನ್ಯಾಯ ಆಗಿರಬಾರ್ದು. ಇಬ್ಬರನ್ನೂ ಸೇರಿಸ್ಕೊಂಡು ಈಗಾಗಲೇ ಎರಡು ಮೂರು ಸತಿ ನಾವು ಡಿ ಸಿ ಅವ್ರು ಹೋಗಿ ಮಾತನಾಡಿದ್ದಾರೆ. ತಮಗೂ ಎಲ್ಲ ಗೊತ್ತಿದೆ, ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ, ಕೆ ಡಿ ಪಿ ಮೀಟಿಂಗು, ಅದಾದಮೇಲೆ kannada ರಾಜ್ಯೋತ್ಸವ, ಅದಾದಮೇಲೆ ಈಗ ಹತ್ತೊಂಬತ್ತರ ತಯಾರಿ. ಸೊ ಅಲ್ಲಿ ನಿರಂತರವಾಗಿ ನನ್ನ ತಮ್ಮ ಮತ್ತು ಮಗ ಅವರ ಸಂಪರ್ಕದಲ್ಲಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡ್ತಾ ಇದ್ದಾರೆ. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಯಾರಿಗೂ ಅನ್ಯಾಯ ಆಗಲಿಕ್ಕೆ ಆದರೂ ನಾವು ಬಿಡೋದಿಲ್ಲ. ರೈತರನ್ನ ಮತ್ತು ಶುಗರ್ ಫ್ಯಾಕ್ಟ್ರಿ ಓನರ್ಗಳನ್ನ ಒಳಗೊಂಡು ಮಾತುಕತೆ ಮಾಡೋದ್ರ ಮುಖಾಂತರ ಬಗೆಹರಿಸ್ತೀವಿ.
ಆ ದರದ ಬಗ್ಗೆ ಏನ್ ಅಂದ್ರೆ ಯಾಕೆ ಆ ರೀಚ್ ಆಗಕ್ಕಾಗ್ತದೆ?
ಸರ್ಕಾರದ ಮಟ್ಟದಲ್ಲಿ ಸಚಿವರು ಪ್ರಭಾವಿ ಸಚಿವರು
ನಾನೀಗ ಏನಾದರೂ ಅದನ್ನು ಮಾತಾಡೋಕ್ಕೆ ಹೋದರೆ ಅದು ಬೇರೆ ರೀತಿ ಆಗುತ್ತೆ.
ಹ್ಮ್.
ರೈತರ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋ ನನ್ನ ಇಂಟೆನ್ಷನ್ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ.
ಮೇಡಮ್, ಇವತ್ತು ವಿಜಯೇಂದ್ರ ಎಲ್ಲ ಹೋಗಿದ್ದಾರೆ ಹೋರಾಟ ಪ್ರತಿಭಟನೆಗೆ.
ಖಂಡಿತ ಖಂಡಿತವಾಗ್ಲೂ ಹೋಗಲಿ, ಈ ರೈತರ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಲಿ.
bjp ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ರೂಪಿಸ್ತಾ ಇದೆ ಈ ಬಗ್ಗೆ.
ರಾಜಕಾರಣ ಒಂದು ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂತ ಭಾಗಿಯಾಗೋದು ಬೇಡ. ಯಾಕಂದರೆ ಬಿ ಜೆ ಪಿಯವರ ರೈತರ ಪರವಾದಂಥ ಕಾಳಜಿ ನಮಗೆ ನಿಮಗೆಲ್ಲರಿಗೂ ಗೊತ್ತು. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿಕ್ಕಲು ಏನೆಲ್ಲ ಮಾಡಿದರು, ಎಷ್ಟು ಜನ ತೀರ್ಕೊಂಡ್ರು, ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ. ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯವರು ವಿಜಯ ವಿಜಯೇಂದ್ರ ಅಣ್ಣನವರು ಅಲ್ಲಿ ಹೋಗಿದ್ದಾರಂತಂದರೆ ರೈತರ ಪರವಾದಂಥ ನಿಜವಾದ ಕಾಳಜಿ ಇರಲಿ, ರಾಜಕಾರಣ ಬೇಡ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸುಸೂತ್ರವಾಗಿ ಬಗೆಹರಿಸ್ತಾರೆ.
ಈಗಾಗಲೇ ಕಬ್ಬು ಕಟಾವು ಆಗಿದೆ ಮೇಡಮ್, ಆದ್ರೆ ದರ ನಿಗದಿ ಮಾಡೋಕೆ ಯಾಕೆ ಇಷ್ಟು ವಿಳಂಬ ಆಗ್ತಾ ಇದೆ ಅಂತ?
ನಾನು ಅದನ್ನೇ ಹೇಳಿದೆ, ಈಗ ನಾನೇನಾದರೂ ಮಾತನಾಡೋಕ್ಕೆ ಹೋದರೆ ರೈತರ ಭಾವನೆಗೆ ಧಕ್ಕೆ ಬರುತ್ತೆ. ನಾನೇನೂ ಮಾತನಾಡೋದಿಲ್ಲ. ಜಿಲ್ಲಾಡಳಿತ, ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾತನಾಡಿ ಬಗೆಹರಿಸ್ತೀವಿ.
ಮೇಡಮ್, ಅಧಿಕಾರ ಹಂಚಿಕೆ ವಿಚಾರನೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಮೇಡಮ್, ಏನಂದ್ರೆ ಹಣ
ಅಧಿಕಾರ ಹಂಚಿಕೆ ನಾನೇನು ಮಾತಾಡೋಕ್ಕಾಗುತ್ತೆ?
D C M D K Shivakumar ಅವರು ಸಿ ಎಂ ಆಗ್ಬೇಕಂತಾರೆ, ಸಿದ್ದರಾಮಯ್ಯನವ್ರು ಮುಂದುವರಿಬೇಕಂತಾರೆ.
ನಾನು ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಮತ್ತು ಆ ಮಟ್ಟಕ್ಕೆ ಮಾತನಾಡುವಂಥ ಇದರಲ್ಲೂ ಇಲ್ಲ ನಾನು. ಇದೇನೇ ಇದ್ದರೂ ಹೈಕಮಾಂಡು, ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು, ಸೋನಿಯಾ ಗಾಂಧೀಜಿಯವರು, ಅವರೆಲ್ಲ ಅವ್ರ ಹಂತದಲ್ಲಿ ಕೇಳುವಂಥ ವಿಚಾರ, ಮಾತನಾಡುವಂಥ ವಿಚಾರ.
ಒಂದೇ ಒಂದು ಸೆಕೆಂಡ್.